ಹ್ಯಾಟ್ರಿಕ್ ಹೀರೋ ಆನೇಕಲ್ ಶಾಸಕರಾದ ಬಿ ಶಿವಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆನೇಕಲ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಶ್ರೀ ಬಿ ಶಿವಣ್ಣ ಅವರು ದಿನಾಂಕ ಫೆಬ್ರವರಿ ಒಂದು ಎರಡು ಸಾವಿರದ ಇಪ್ಪತ್ತೈದು ರಂದು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿದ್ದು, ಇವರ ಹುಟ್ಟುಹಬ್ಬದ ಅಂಗವಾಗಿ ಚಂದಾಪುರ ಪುರಸಭೆಯ ನೂತನ ನಾಮನಿರ್ದೇಶಕ ಸದಸ್ಯ ಹಳೇಚಂದಾಪುರ ಶ್ರೀಧರ್ ನೇತೃತ್ವದಲ್ಲಿ ದಿನಾಂಕ ಜನವರಿ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದು ರಂದು ಗುರುವಾರ ಸಿಪಾನಿ ವೃದ್ಧಾಶ್ರಮದಲ್ಲಿ ಅನ್ನದಾನ ಹಾಗೂ ಬಟ್ಟೆ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸ್ನೇಹ ಜೀವಿ, ಯುವಕರ ಆಶಾಕಿರಣ ಹಾಗೂ ಬಡವರ ಬಂಧುಗಳಾದ ಮಾನ್ಯ ಶಾಸಕರಾದ ಬಿ ಶಿವಣ್ಣ ಅವರು ಇನ್ನೂ ಎತ್ತರಕ್ಕೆ ಬೆಳೆಯಲಿ, ಸಚಿವರಾಗಿ ಆಯ್ಕೆಯಾಗಲಿ. ಬಿ ಶಿವಣ್ಣ ಅವರಿಗೆ ದೇವರು ಆಯುರ್ ಆರೋಗ್ಯ ಸೇರಿದಂತೆ ಹೆಚ್ಚಿನ ಶಕ್ತಿಯನ್ನು ನೀಡಲಿ ಎಂಬುದಾಗಿ ಚಂದಾಪುರ ಪುರಸಭೆಯ ನೂತನ ನಾಮ ನಿರ್ದೇಶಕ ಸದಸ್ಯ ಹಳೇಚಂದಾಪುರ ಶ್ರೀಧರ್ ಶುಭ ಕೋರಿದ್ದಾರೆ.
ಆನೇಕಲ್ ತಾಲೂಕು ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಶ್ರೀ ಬಿ ಶಿವಣ್ಣನವರು ಹುಟ್ಟುಹಬ್ಬವನ್ನು ಒಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಸಿಂಫೋನಿ ಆಶ್ರಮ ಇದರಲ್ಲಿ ಉಚಿತ ಬಟ್ಟೆ ವಿತರಣೆ ಹಾಗೂ ಅನ್ನದಾನ ಏರ್ಪಡಿಸಲಾಗಿದೆ. ಸಮಸ್ತ ಆನೇಕಲ್ನ ಆ, ತಾಲೂಕಿನ ನಾಗರಿಕರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಶಿವ ಬಿ ಶಿವಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಶುಭ ಕೋರುವವರು ಕೆ ಶ್ರೀಧರ್, ಆ, ನಾಮನಿರ್ದೇಶನ ಸದಸ್ಯರು, ಚಂದಾಪುರ ಪುರಸಭೆ.